ನಮಸ್ಕಾರ, ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಹಜರತ್ ಆಗಿರುವಂತಹ abdhulKareem Sab ಇದ್ದಾರೆ. ಅವ್ರನ್ನ ಮಾತನಾಡ್ಸೋಕ್ಕಿಂತ ಮುಂಚೆ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಒಂದು ಸಣ್ಣ ಮೆಲ್ಕನ್ನ ನಾನು ಹಾಕ್ತೀನಿ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ ಸುರ್ಜೇವಾಲಾ ಬಂದಿದ್ದಾರೆ. ಅವರು ಬರ್ತಾ ಇರುವಂತಹ ಬೆನ್ನಲ್ಲೇ ಇಕ್ಬಾಲ್ ಹುಸೇನ್ ಕನಕಪುರ ಶಾಸಕ ಒಂದು ಮಾತನ್ನ ಹೇಳಿದ್ರು, D K Shivakumar C M ಆಗಬೇಕು ಅನ್ನುವಂಥದ್ದನ್ನ ನೂರಕ್ಕೂ ಹೆಚ್ಚು ಶಾಸಕರು ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಂತ ಹೇಳಿ. ಇದಕ್ಕಿಂತ ಮುಂಚೆ ರಾಜಣ್ಣ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಚಿ ಹಿರಿಯ ಸಚಿವರು, ಶಾಸಕರು ಎಲ್ಲರೂ ಕೂಡ ಸಿ ಎಂ ಬದಲಾವಣೆ ಆಗಬೇಕು ಅನ್ನುವಂತಹ ಒಂದು ಚರ್ಚೆಯನ್ನ ಹೇಳಿದ್ರು. ಆದರೆ ಯಾವುದೂ ಕೂಡ ಅಷ್ಟರ ಮಟ್ಟಿಗೆ ಅದು ಎಫೆಕ್ಟ್ ಆಗಿರಲಿಲ್ಲ. ಈಗ ಸುರ್ಜೇವಾಲಾ ಬಂದಿರುವಂತಹ ಸಂದರ್ಭದಲ್ಲೇ ಇಂತಹ ಒಂದು ಹೇಳಿಕೆಯಿಂದ ಸ್ವತಃ ಡಿ ಕೆ ಶಿವಕುಮಾರೇ ಕೃಪಕಟಾಕ್ಷದಿಂದನೇ ಶಾಸಕರಾಗಿ ಇರುವಂತಹ ಇಕ್ಬಾಲ್ ಹುಸೇನ್ ಅವರ ಹೇಳಿಕೆ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡ್ತು. ಮುಜುಗರವನ್ನ ತಪ್ಪಿಸ್ಕೊಳ್ಳೋಕೆ ಡಿ ಕೆ ಶಿವಕುಮಾರ್ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿ ಇಕ್ಬಾಲ್ ಹುಸೇನ್ಗೆ ಕೊಟ್ಟಿರುವಂತಹ ನೋಟಿಸು ಈ ಹಿಂದೆ ಮಾತನಾಡಿದಂತಹ ಸಿಎಂ ಬದಲಾವಣೆ ಆಗಬೇಕು ಸಚಿವರು ಶಾಸಕರಿಗೆ ಯಾಕೆ ನೋಟಿಸ್ ಅನ್ನು ಕೊಟ್ಟಿಲ್ಲ ಅನ್ನುವಂಥ ಒಂದು ಪ್ರಶ್ನೆ. ಡಿ ಕೆ ಶಿವಕುಮಾರ್ ಉದ್ದೇಶಪೂರ್ವಕವಾಗಿಯೇ ಅವರ ಬೆಂಬಲಿಗರ ಮೂಲಕ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಿಸ್ತಿದಾರಾ, ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ಅಭಯವನ್ನ ಕೊಟ್ಟಿದ್ಯಾ ಅನ್ನುವಂತಹ ಒಂದು ಪ್ರಶ್ನೆ. ನಾನು ಡಿ ಕೆ ಶಿವಕುಮಾರ್ ವಿಚಾರಕ್ಕೆ ಬಂದಾಗ ನಾನು ಸಾಕ್ಷಿ ಆಗ್ತೀನಿ ಅಥವಾ ನನಗೆ ಡಿ ಕೆ ಶಿವಕುಮಾರ್ ವಿಚ ಈ ಬೆಳವಣಿಗೆಗಳ ಬಗ್ಗೆ ನಾನು ಯಾಕೆ ಈ ಒಂದು ವಿಚಾರದಲ್ಲಿ ನಾನು ಇಂಟರ್ಫಿಯರ್ ಆಗ್ತಿದ್ದೀನಿ ಅನ್ನೋದನ್ನ ಸ್ವತಃ ಅವರೇ ಹೇಳ್ತಾರೆ.
ನಮಸ್ತೆ.
ಇಕ್ಬಾಲ್ ಹುಸೇನ್ ಅವರಿಗೆ ಡಿ ಕೆ ಶಿವಕುಮಾರ್ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ, ಅದು ಸುರ್ಜೇವಾಲಾ ಬಂದಿರುವಂಥ ಸಂದರ್ಭದಲ್ಲೇ. ಸೊ ನೋಟಿಸ್ ಕೊಟ್ಟಿರುವಂಥದ್ದು ಸರಿನಾ ಅಂತ?
ನೋಟಿಸ್ ಕೊಟ್ಟಿದ್ದು ನೂರಕ್ಕೆ ನೂರು ತಪ್ಪು.
ತಪ್ಪು ಅಂತ ಸರ್.
ಯಾಕೆ ತಪ್ಪು ಅಂದರೆ, ಡಿ ಕೆ ಶಿವಕುಮಾರ್ ಅವ್ರ ಜಾಗದಲ್ಲಿ ನಾನಿದ್ದರೆ ಇಕ್ಬಾಲ್ ಹುಸೇನ್ಗೆ ಕರೆದು ದೊಡ್ಡ ಹಾರ ಮತ್ತು ಶಾಲು ಹಾಕಿ ಸನ್ಮಾನ ಮಾಡ್ತಿದ್ದೆ. ಅದು ಯಾಕಂದರೆ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಇವೆ.
ಹೌದು.
ಆ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ ನಲವತ್ತು ಜನ ಮುಸಲ್ಮಾನರು ಗೆದ್ದು ಬರ್ತಾರೆ. ಆಗ ಪಕ್ಷ ಟಿಕೆಟ್ ಕೊಡಬೇಕು, ಸ್ವ ಇಚ್ಛೆಯಿಂದ ಪಕ್ಷ ಟಿಕೆಟ್ ಕೊಡಬೇಕು. ಯಾವ ರೀತಿ ಸಿ ಕೆ ಜಾಫ್ರಿ ಶರೀಫ್ ಕೊಟ್ರಲ್ಲ, ಯಾವ ರೀತಿ ಸಿದ್ದು ನ್ಯಾಮಗೌಡ ಕೊಟ್ರಲ್ಲ ಬಂಗಾರಪ್ಪನವರು, ಆ ರೀತಿ ಟಿಕೆಟ್ ಕೊಡಬೇಕು.
ಹೌದು ಹೌದು ಹ್ಞೂ
ಆಮೇಲೆ ಫೈನಾನ್ಸ್ ಮಾಡಬೇಕು. ಮೂರನೇದು, ಮುಸಲ್ಮಾನರ ಜೊತೆ ಈ ಥರ ಧರ್ಮದವರು ಮತ ಹಾಕಿಸುವಂಥ ಕೆಲಸ ಆ ನಾಯಕರು ಮಾಡೋದು ಮಾಡಬೇಕು. ಯಾವ ರೀತಿ ಶಿಗ್ಗಾಂವಲ್ಲಿ ಮಾಡಿದ್ರು ನೋಡಿ, ಆ ರೀತಿ ಮಾಡಿದರೆ ನಲವತ್ತು ಜನ ಮುಸಲ್ಮಾನರು ಗೆದ್ದು ಬರ್ತಾರೆ. ಆ ಕೆಲಸ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ನಾನು ಈ ರಾಜ್ಯದಲ್ಲಿ ಇಂಥ ನಾಯಕರಲ್ಲಿ ಇವರು ಡಿ ಕೆ ಶಿವಕುಮಾರ್ ಎರಡನೇ ನಂಬರ್ದವರು. ಮೊದಲನೇ ನಂಬರ್ದವ್ರು ಯಾರಂದರೆ ನಮ್ಮ ಬಿ ಎನ್ ಬಚ್ಚೇಗೌಡರು. ಡಿ ಕೆ ಶಿವಕುಮಾರ ಒಬ್ಬ ವಿಚಿತ್ರ ವ್ಯಕ್ತಿ. ಮುಸಲ್ಮಾನರ ಬಗ್ಗೆ ಅಂತಃಕರಣ ಇದೆ ಅಂತ ತೋರಿಸ್ಕೊಳ್ಳಲ್ಲ. ಅದೇ ರೀತಿ ಡಿ ಕೆ ಶಿವಕುಮಾರ ರಾಮನಗರದಲ್ಲಿ ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮ ಮೊಮ್ಮ ಮೊಮ್ಮಕ್ಕಳವರು ನಿಖಿಲ್ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿಗಳ ಮಗ.
ಹೌದು,
ಹೀಗಿರುವಾಗ ಅಂಥವ್ರಿಗೂ ಸೋಲಿಸಿ ಇಕ್ಬಾಲ್ ಅಹಮದ್ಗೆ ಗೆಲ್ಲಿಸಿದಾಗ ಅವರು ಯಾಕೆ ಅವರು ಪರವಾಗಿ ಧ್ವನಿ ಎತ್ತಬಾರ್ದು? ಧ್ವನಿ ಎತ್ತಿದರೆ ನಿಮ್ಮ ಅಭಿಮಾನಿಗೆ ನೀವು ತುಳಿತೀರಿ ಅಂದರೆ ನೀವು ಸೋನಿಯಾ ಗಾಂಧಿ ಬಗ್ಗೆ ಅಭಿಮಾನ ಇಟ್ಟಿದ್ದೀರಾ, ನಿಮ್ಗೆ ತುಳಿಬೇಕಾ?
ಇಕ್ಬಾಲ್ ಹುಸೇನ್ ಅವರಿಗೆ ಸನ್ಮಾನಿಸಬೇಕು. ಈಗ ನೂರು ಶಾಸಕರ ಬೆಂಬಲ ಇದಾವಂತ ನೀವು ಹೇಳ್ತಾ ಇದ್ದೀರಿ. ಡಿ ಕೆ ಶಿವಕುಮಾರ್ ಒಬ್ಬ ಪ್ಲ್ಯಾನ್ ಮಾಸ್ಟರ್ ನಿಮ್ಗೆ ಗೊತ್ತು. ಅವ್ರೇನು ಮಾಡಿದ್ದಾರೆ, ಅವ್ರಿಗೆ ಬಿಟ್ಟು ಮೂವತ್ತ್ಮೂರು ಜನರಿಗೆ ಸಚಿವ ಸ್ಥಾನ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಹೌದು
ನಾನು ಮುಖ್ಯಮಂತ್ರಿ ಆದರೆ ನಿಮ್ಮ ಮೂವತ್ತ್ಮೂರು ಜನರಿಗೆ ಸಚಿವ ಮಾಡ್ತೀನಿ ಅಂತ ಇಕ್ಬಾಲ್ ಅನ್ಸಾರಿ ಮುಖ ಇಕ್ಬಾಲ್ ಹುಸೇನ್ ಮುಖಾಂತರ ಮಾಡಿಸಿರ್ಬೋದು. ಮೂರು ಜನ ಇಕ್ಬಾ ಇಕ್ಬಾಲ್ ಹುಸೇನ್ಗೆ ಮಾತಾಡಿರ್ಬೋದು, ಅದು ತಪ್ಪೆಲ್ಲಿದೆ? ಹಾಗಾಗಿ ಆ ಇರು ವಿಷಯ ಅವ್ರು ಮಾತಾಡಿದರೆ ಅವ್ರಿಗೆ ನೋಟಿಸ್ ಕೊಡ್ತೀನಿ ಅಂದರೆ ಇದು ಯಾವ ರೀ ಯಾವ ಆ್ಯಂಗಲ್ದಲ್ಲಿ ಸರಿ?
ಸೊ ಎಲ್ಲೋ ಒಂದು ಕಡೆ ಇಕ್ಬಾಲ್ ಹುಸೇನ್ಗೆ ನೋಟಿಸನ್ನು ಕೊಡ್ತಾರೆ, ಆದರೆ ಈ ಹಿಂದೆ ಮಾತನಾಡಿದಂಥ ಹಿರಿಯ ಸಚಿವರು, ಶಾಸಕರಿಗೆ ಯಾವುದೇ ರೀತಿಯಾದಂಥ ನೋಟಿಸನ್ನು ಡಿ ಕೆ ಶಿವಕುಮಾರ್ ಕೊಟ್ಟಿಲ್ಲ. ಎಲ್ಲೋ ಒಂದು ಕಡೆ ಮುಸ್ಲಿಂ ಅನ್ನುವಂಥದ್ದು ಕಾರಣಕ್ಕೋ ಅಥವಾ ಇಸ್ಕೋಬೋದು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತಾ ಸರ್?
ಇಲ್ಲ, ನಾನು ನಾನು ಜಾತಿವಾದಿ ಅಲ್ಲ, ಧರ್ಮವಾದಿನೂ ಅಲ್ಲ. ನಾನು ಆ ದೃಷ್ಟಿಯಲ್ಲಿ ಅವ್ರು ನೋಡೋಕ್ಕೆ ಸಾಧ್ಯ ಇಲ್ಲ. ಇಕ್ಬಾಲ್ ಹುಸೇನ್ಗೆ ನಾನು ನೋಟಿಸ್ ಕೊಟ್ಟರೆ ಆ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಕೊಟ್ಟು ಬೇರೆ ಶಾಸಕರಿಗೆ ಭಯಪಡಿಸುವ ಅನ್ನೋ ಉದ್ದೇಶದಿಂದ ಕೊಟ್ಟಿದ್ದಾರೆ.
ಓಕೆ ಸರ್, ನಾನು ಆರಂಭದಲ್ಲೇ ನಾನು ಹೇಳಿದೆ, ಡಿ ಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲೋ ಒಂದು ಕಡೆ ಒಂದು ಅಭಯ ಕೊಟ್ಟಿದ್ಯಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕೆ ಅಂತಂದರೆ ಪ್ರತಿ ಬಾರಿನೂ D K Shivakumar C M ಆಗಬೇಕು ಅಥವಾ ಸಿ ಎಂ ಬದಲಾವಣೆ ಆಗಬೇಕು ಅನ್ನುವಂಥ ಚರ್ಚೆ ವಿಚಾರ ಬಂದಾಗ ದೆಹಲಿ ಮಟ್ಟದಲ್ಲಿ ಮಾತು ನಡೀತಾ ಇರುವಂಥದ್ದು ಡಿ ಕೆ ಶಿವಕುಮಾರ್ ಅವ್ರದ್ದು. ಸಿದ್ದರಾಮಯ್ಯನವರು ಹೋದರೂ ಕೂಡ ಅಲ್ಲಿ ಅವರಿಗೆ ಸಕಾರಾತ್ಮಕವಾಗಿ ಹೈಕಮಾಂಡ್ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಸೊ ಅಂತಹ ಒಂದು ಅಭಯ ಸಿಕ್ಕಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಸೊ ನಾನು ಯಾಕೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂತಂದರೆ, ನೀವೇ ಒಂದು ಇನ್ಸಿಡೆಂಟನ್ನು ನೀವು ಹೇಳಿದ್ರಿ ಮಾತನಾಡುವಂಥ ಸಂದರ್ಭದಲ್ಲಿ.
ಹ್ಞೂ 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 ಹ್ಞೂ
ಆ ಇನ್ಸಿಡೆಂಟ್ ಏನು, ಯಾವ ರೀತಿಯಾದಂಥ ಅಭಯ ಸಿಕ್ಕಿತ್ತು, ಅಭಯ ಕೊಟ್ಟವ್ರು ಯಾರು?
ನೋಡಿ ನೋಡಿ ಯಾವಾಗ ಡಿ ಕೆ ಶಿವಕುಮಾರ್ ಅವರು ಆಸ್ಪತ್ರೆಯಲ್ಲಿದ್ದರು ಇಡೀ ಪ್ರಕರಣದಲ್ಲಿ, ಅವರ ಅಭಿಮಾನಿಗಳೆಲ್ಲ ಬಂದಿದ್ದರಲ್ಲಿ ಕೋರ್ಟ್ ಮುಂದೆ, ನಾನು ಅಲ್ಲಿದ್ದೆ. ಅದರಲ್ಲಿ ನನಗೆ ಪರಿಚಯ ಇರುವಂಥ ಜನ ಯಾರಂದರೆ ಕಲ್ಪನಾ, ಸುಮಯ್ಯ ತಬರೇಜೆ, ಆಮೇಲೆ ಬಾಲಕೃಷ್ಣ ಮಾಗಡಿ ಶಾಸಕ ಬಾಲಕೃಷ್ಣ, ಆಮೇಲೆ ರಾಮನಗರ ಮಾಜಿ ಶಾಸಕರು ಸೇರಿದಂತೆ ಮುರಳೀಧರ ಹಾಲಪ್ಪ.
ಮಾಗಡಿ. ಹ್ಞೂ
ಅಲ್ಲದೆ ಅದೇ ದಿನ ಇವರು ಸಿದ್ದರಾಮಯ್ಯ ಅವರು, ಐವಾನ್ ಡಿ ಎಲ್ಲರೂ ಬಂದಿದ್ದರು. ಆ ಸಮಯದಲ್ಲಿ ಅದರ ಮೊದಲ ದಿವಸ ಮೊದಲನೇ ದಿವಸ ಅಹಮದ್ ಪಟೇಲ್ ಅವರು ಆರೋಗ್ಯ ವಿಚಾರಣೆ ಮಾಡೋಕ್ಕೆ ಬರ್ತಾರೆ, D K Shivakumar.
ಯಾರ್ದು? D K Shivakumar. ಹ್ಞೂ
ಆ ಆರೋಗ್ಯ ವಿಚಾರಣೆ ಮಾಡೋಕೆ ಬಂದಾಗ ಅವರೇನು ಮಾಡ್ತಾರೆ, ಏನೋ ಒಂದು ಅಶ್ಯೂರೆನ್ಸ್ ಕೊಡ್ತಾರೆ. ಅದು ಡಿ ಕೆ ಶಿವಕುಮಾರ್ ಓಪನ್ ಮಾಡದೇ ಇದ್ದಾಗ ನಾನು ಓಪನ್ ಮಾಡೋದು ಸರಿಯಲ್ಲ. ಯಾಕಂದರೆ ಅಹಮದ್ ಪಟೇಲ್ ಇವಾಗಿಲ್ಲ.
ಹೌದು.
ಅವರು ಅವ್ರಿಗೊಂದು ಅಶ್ಯೂರೆನ್ಸ್ ಕೊಡ್ತಾರೆ. ಆ ಅಶ್ಯೂರೆನ್ಸ್ಗೆ ಅವ್ರು ಒಪ್ಪಲ್ಲ ಡಿ ಕೆ ಶಿವಕುಮಾರ್. ನೀವು ಹೇಳಿದ್ರೆ ನಾನು ಹೆಂಗೆ ನಂಬಲಿ? ನಿಮ್ಗೆ ಯಾರು ಹೇಳಬೇಕು? ಮೇಡಮ್ ಹೇಳಬೇಕು. ಮೇಡಮ್ ಬಂದು ಹೇಳ್ತಾರೆ, ಮೇಡಮ್ ಅವರಿಗೆ ಅಶ್ಯೂರೆನ್ಸ್ ಕೊಡ್ತಾರೆ. ಕಾಕತಾಳಿ ನೋಡಿ ಹೇಗಿದೆ ಆ assurance. D K Shivakumar open ಮಾಡಿದರೆ ನಾನು ಓಪನ್. ಇಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವರು ಎಷ್ಟು ಶ್ರದ್ಧೆ ಇದೆ ಪಕ್ಷದ ಮೇಲೆ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಡಿ ಕೆ ಶಿವಕುಮಾರ್ ಮನಸ್ಸು ಮಾಡಿದರೆ ಬಿ ಜೆ ಪಿ ಸೇರ್ಬೋದಿತ್ತು.
ಹೌದು.
ಡಿ ಕೆ ಶಿವಕುಮಾರ್ ಮನಸ್ಸು ಮಾಡಿದರೆ ಉಪಮುಖ್ಯಮಂತ್ರಿ ಸ್ಥಾನ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂಡೇಳಬಹುದಿತ್ತು.
ಆದರೆ ಹೈಕಮಾಂಡ್ ಏನೇನು ಹೇಳ್ತಾರೆ, ತಾಳ್ಮೆ ಇರಿ, ತಾಳ್ ಇದ್ದುವರೆಗೆ ತಾಳ್ಮೆಯಿಂದ ಇಟ್ ಇಟ್ಟು ಆ ಮೊನ್ನೆ ನಾವು ಬಂಡೆ ಥರ ಇಬ್ಬರು ಒಂದೇ ಇದು ಅಂದರೆ ಒಂದು ಕಡೆ ಅವ್ರು ನಗ್ತಾ ಇದ್ದಾರೆ, ಆದರೆ ನಗುವಿನ ಹಿಂದೆ ಅಳು ಬರ್ತಾ ಇದೆ. ನೀವು ಮಖ ನೋಡಿರ್ಬೇಕು ಅವರು.
ಹೌದು.
ಯಾಕೆಂದರೆ ನಾನು ನನ್ನ ಶ್ರದ್ಧೆ ನನಗೆ ಒಂದು ಮುಳುವಾಗ್ತಾ ಇದೆಯಾ ಅನ್ನೋದು ಅವ್ರಿಗೆ ಎಲ್ಲೇ ಒಂದು ಕಡೆ ಕಾಡ್ತಾ ಇದೆ.
ಮುಳುವಾಗ್ತಾ ಇದೆಯಾ ಸರ್? ಸರ್ ಅಂದ್ರೆ ಈಗ ನೀವು ಸೂಕ್ಷ್ಮವಾಗಿ ಹೇಳಿದ್ರಿ, ಯಾವ ರೀತಿಯಾದಂಥ ಅಭಯ ಸಿಕ್ಕಿದೆ, ಯಾವ ಒಂದು ಕಾರಣಕ್ಕೆ ಡಿ ಕೆ ಶಿವಕುಮಾರ್?
ಸೂಕ್ಷ್ಮ ಅನ್ನೋಕೇನು ಸರ್, ಅವರು ಇಕ್ಬಾಲ್ ಹುಸೇನ್ ನೋಟಿಸ್ ಕೊಟ್ಟಾರಲ್ಲ, ನನಗೊಂದು ನೋಟಿಸ್ ಕೊಡು ಅಂತ ಹೇಳಿ ಅವರಿಗೆ ಪಗ ಇಡಿಯಿಂದ ಇಡಿಯಿಂದ ಬ ಇದು ಮುಕ್ತಾಗಿ ಬಂದ ನಂತರ ಪಕ್ಷದ ಅಧ್ಯಕ್ಷ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪಕ್ಷ ಅಧಿಕಾರಕ್ಕೆ ಬಂದರೆ ಅವರಿಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಒಂದು ಒಂದು ಎಲ್ಲೇ ಎಡವಿದ್ರಂತ ಎಡವಿದಾರೆ ಅಂತ ಹೇಳಿದ್ನಲ್ಲ ನಾ, ಡಿ ಕೆ ಶಿವಕುಮಾರ್ ಎಲ್ಲೇ ಒಂದು ಕಡೆ ಎಡವಿದ್ರಂತ. ಯಾಕಂದರೆ ಸಿದ್ದರಾಮಯ್ಯ ಅವರು ಎಂ ಬಿ ಪಾಟೀಲ್ ಅವರಿಗೆ ಅಧ್ಯಕ್ಷ ಮಾಡಬೇಕಂತ ಮನಸ್ಸು ಮಾಡಿದರು.
ಹೌದು.
ಆದರೆ ಇವರು ಹೈಕಮಾಂಡ್ದವರು ತಮ್ಮ ವಚನದಂತೆ ಡಿ ಕೆ ಶಿವಕುಮಾರ್ ಮಾಡೋಕ್ಕೆ ಪಣ ತೊಟ್ಟಿದ್ರು. ಆವಾಗ ಸಿದ್ದರಾಮಯ್ಯ ಅವರು ಒಪ್ಪದೇ ಇರುವಾಗ ಹೈಕಮಾಂಡ್ದಿಂದ ಡಿ ಕೆ ಶಿವಕುಮಾರ್ಗೆ ನಾಮಕೆ ವಾಸ್ತೆ ಹೋಗಿ ಸಿದ್ದರಾಮಯ್ಯ ಅವ್ರ ಮನೆಗೆ ಹೋಗಿ ನ್ಯೂಸ್ ಮಾಡಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರ ಮನೆಗೆ ಹೋಗ್ತಾರೆ, ನ್ಯೂಸ್ ಮಾಡ್ತಾರೆ, ಆಮೇಲೆ ಅಧ್ಯಕ್ಷ ಸ್ಥಾನ ಸಿಗುತ್ತೆ.
ಸಿಗುತ್ತೆ.
ಸಿಕ್ಕ ನಂತರ ಅವರು ಒಂಥರ ಮೃದುವಾಗಿ ಹೋಗಬೇಕಾಗಿತ್ತು. ಅಧ್ಯಕ್ಷ ಆದ ನಂತರ ಪ್ರತಿ ಹೆಜ್ಜೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಎದುರು ಹಾಕೋತಾ ಹೋದರು ಅವರು. ಸಿದ್ದರಾಮಯ್ಯ ಅವ್ರಿಗೆ ಯಾವ ರೀತಿ ಎದುರು ಹಾಕೋತಾ ಹೋದರು ಅವರು ಅದೇ ರೀತಿ ಅವರಿಗೆ ಸಮಯ ಸಿಕ್ಕಾಗ ಇವರಿಬ್ಬರು ಎದುರ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಇವಾಗ ಡಿ ಕೆ ಶಿವಕುಮಾರ್ ಅವರಿಗೆ ಹಿನ್ನಡೆ ಆಗಿದೆ. ಇವರು ಡಿ ಕೆ ಶಿವಕುಮಾರ್ ಅವರು ಏನು ಮಾಡ್ತಾರೆ, ಅವಕಾಶ ಸಿಕ್ಕಾಗ ಎದೆ ಮೇಲೆ ಕೂತು ಕುತ್ತಿಗೆ ಸಿಕ್ಕಾಗ ನೋಡ್ತಾರೆ, ಎಕ್ದಮ್ ಉಗ್ರ ವೇಷದಲ್ಲಿ ಬಂದುಬಿಡ್ತಾರೆ.
ಹ್ಞೂ
ಆದ್ದರಿಂದ ಸೀನಿಯರ್ಸ್ ಏನಿದ್ದಾರೆ ಇವರ ಅಂಡರ್ದಲ್ಲಿ ನಾವು ಹ್ಯಾಂಗಪ್ಪ ಕೆಲಸ ಮಾಡೋದು ಅನ್ನೋದು ಒಂದು ಒಂದು ಭಾವನೆ ಬಂದಿದೆ.
ಹೌದು ಹೌದು
ಆ ಭಾವನೆಯಿಂದ ದೂರ ಆಗಬೇಕು ಅವರು ಅಷ್ಟೇ. ಅದು ಬಿಟ್ಟರೆ ಡಿ ಕೆ ಶಿವಕುಮಾರ್ ಪ್ರತಿಯೊಂದರಲ್ಲಿ ಪ್ಲ್ಯಾನೇಬಲ್ ಇದ್ದಾರೆ. ಶಾಸಕರು, ಅದೇ ನಾ ಹೇಳಿದ್ನಲ್ಲ, ಶಾಸಕರು ಸಿದ್ದರಾಮಯ್ಯ ಅವರು ಪರವಾಗಿದ್ದಾರೆ. ಯಾಕಂದರೆ ಸಿದ್ದರಾಮಯ್ಯ ಒಬ್ಬ ಸೀನಿಯರ್ ನಾಯಕ, ಎಲ್ಲರ ಜೊತೆ ಏನೇ ಒಂಥರ ಮಾತಾಡಿದ್ರು ಮತ್ತೆ ಏ ಬಾರಪ್ಪ ಅಂಥೇಳಿ ತಮ್ಮವರ ತನ್ನತನದಿಂದ ಮಾಡಿ ನೋಡಿ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾನು ಬಂಡೆ ಇಬ್ಬರು ಇದೆ ಅಂತ ಆ ರೀತಿ ಒಂಥರ ತನ್ನವರು ಮಾಡ್ಕೊಂಡು
ಹೌದು. ಸೊ ಅಂದರೆ ಸಿದ್ದರಾಮಯ್ಯನವರಿಗಿರುವಂತಹ ಒಂದು ಚಾಕಚಕ್ಯತೆ, ಚಾಣಾಕ್ಷತನ ಡಿ ಕೆ ಶಿವಕುಮಾರ್ ಇದ್ದಿದ್ರೆ ಅವರು ಸಿ ಎಂ
ಚಾ ಜಾಣತನ ಇದೆ, ಬುದ್ಧಿ ಇದೆ, ಎಲ್ಲ ಇದೆ. ಬಟ್ ಅವರು ಏನು ಮಾಡ್ತಾರೆ, ಪಕ್ಕದಲ್ಲಿ ಇದ್ದವ್ರಿಗೆ ಹೀಯಾಳಿಸಿ ಮಾತಾಡ್ತಾರೆ. ಹೀಯಾಳಿಸಿ ಮಾತಾಡೋದು ಒಂದು ಬಿಟ್ಟರೆ ಅವರು ನಾಯಕ ಬೆಸ್ಟ್ ನಾಯಕ ಆಗ್ತಾರೆ.
ಓಕೆ.
ಪ್ರತಿಭಟಿಸಿ ನಿಲ್ಲುವಂಥ ಶಾಸಕರು ಸಿದ್ದರಾಮಯ್ಯ ಅವ್ರ ಕಡೆನೂ ಇಲ್ಲ, ಸತೀಶ್ ಅವ್ರ ಕಡೆನೂ ಇಲ್ಲ, ಎಂ ಬಿ ಪಾಟೀಲ್ ಕಡೆನೂ ಇಲ್ಲ, ಡಿ ಕೆ ಶಿವಕುಮಾರ್ ಕಡೆನೂ ಇಲ್ಲ.
ಸೊ
ಶಾಸಕರು ತಾವು ಒಂದು ಸಲ ಇದು ಇಲೆಕ್ಷನ್ ಡಿಕ್ಲೇರ್ ಆದರೆ ನಾವು ಟಿಕೆಟೇ ನಮಗೆ ಸಿಗುತ್ತೆ ಇಲ್ಲ ಅನ್ನೋದು ಅವ್ರ ಖಾತ್ರಿ ಇಲ್ಲ. ಅದೇ ಖಚಿತ.
ಇದ್ರ ಜೊತೆಗೆ ದೆಹಲಿಯಲ್ಲಿ ನಿಮ್ಮ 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 ಉಪಸ್ಥಿತಿಯಲ್ಲಿ ಅಥವಾ ನೀವಿದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಆಶ್ವಾಸನೆಗಳನ್ನು ಅಹಮದ್ ಪಟೇಲ್ ಕೊಟ್ಟಿದ್ರು.
ಅದು ಅದು ಅವಾಗ.
ಸೊ ಎಲ್ಲೋ ಆ ಒಂದು ಬೆಳವಣಿಗೆ ಈ ಆಗಿರುವಂತಹ ಒಂದು ಅಗ್ರಿಮೆಂಟ್ ವಿಚಾರ ಎಲ್ಲೋ ಒಂದು ಕಡೆ ಹೋಲಿಕೆ ಆಗತ್ತೆ ಅಂತ ಅನ್ಸುತ್ತಾ ಅಂತ?
ಇಲ್ಲ, ಹೋಲಿಕೆ ಅಲ್ಲ ಸರ್, ಇದು ಎಲ್ಲ ಒಂದು ಕಡೆ ಇದೆ. ಇಲ್ಲೇನಾಗಿದೆ ಅಂದರೆ ಡಿ ಕೆ ಶಿವಕುಮಾರ್ ಅವರು ಬಾಯಿ ಬಿಡ್ತಾ ಇಲ್ಲ. ಅವರೇ ಬಾಯಿ ಬಿಡದೇ ಇದ್ದಾಗ ನಾವು ಬೇರೆಯವ್ರು ಹೆಂಗೆ ಬಾಯಿ ಬಿಡೋಕ್ಕೆ ಸಾಧ್ಯ? ನಾವು ಹೇಳಿದ ವಿಷಯಕ್ಕೆ ಹೌದನ್ನೋರು ಅವರು ಅವರು ಅವ್ರು ಹೇಳಿದರೆ ನಾವು ಹೌ ನಾವು ಅದು ಹೇಳ್ಬೋದು. ಅಹಮದ್ ಪಟೇಲ್ ನನಗೆ ಹೇಳಿದಾರೆ, ಏನು ಹೇಳಿದಾರೆ ನನಗೆ ಗೊತ್ತೈತಿ. ಬಟ್ ಡಿ ಕೆ ಶಿವಕುಮಾರ್ ಮೊದಲು ಹೇಳಬೇಕಲ್ಲ,
ಸೊ ಈಗ ನೀವೇನು ಹೇಳ್ತೀರಿ sir, D D K Shivakumar ಅವ್ರಿಗೆ ಏನು ಹೇಳ್ತೀರಾ? ಅಹಮದ್ ಪಟೇಲ್ ಕೊಟ್ಟಿರುವಂಥ ಆಶ್ವಾಸನೆನ ಹೇಳಿ ಅಂತ ಹೇಳ್ತೀರಾ, ಏನು ಹೇಳ್ತೀರಿ ನೀವು?
ಅವ್ರು ಹೇಳಬೇಕು ಹೇಳಬೇಕು ಆ ಆಶ್ವಾಸನೆ ಪಾಲನೆ ಮಾಡ್ಬೇಕಂತ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿಲ್ಲ ಅಂತಲ್ಲ, ಹೇಳಿದ್ದಾರೆ. ಬಟ್ ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರ ಮುಂದೆ ಒಂಥರ, ಸಿದ್ದರಾಮಯ್ಯ ಅವ್ರ ಮುಂದೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಸೀನಿಯರ್ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರಿಗೆ ಒಪ್ತಾ ಇಲ್ಲ. ವಿಷಯ ಏನಂದರೆ, ಸಿದ್ದರಾಮಯ್ಯ ಅವರಿಗೆ ಲೋಕಸಭೆಗೆ ಎಲ್ಲಿಂದಲೇ ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿ ಲೋಕಸಭಾದಲ್ಲಿ ಬಿಟ್ಟರೆ ಸಿದ್ದರಾಮಯ್ಯ ವರ್ಸಸ್ ಮೋದಿಜಿ.
ಮಾತಾಡ್ತಾರೆ.
ಇಲ್ಲ, ಸಿದ್ದರಾಮಯ್ಯ ಅವ್ರು ಹಿಡಿದು ಮಾತಾಡಲಿ, ಬಟ್ ಸಿದ್ದರಾಮಯ್ಯ ಅವರು ಮೋದಿಯವರು ಮನೆಗೆ ಹೋದಾಗ ಸಹಿತ ಮೋದಿಯವರು ತುಂಬ ಗೌರವದಿಂದ ಕಾಣ್ತಾರೆ ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ವರ್ಸಸ್ ಮೋದಿ ಲೋಕಸಭೆಯಲ್ಲಿ ಚೆನ್ನಾಗಿರುತ್ತೆ. ಆದ್ದರಿಂದ ಯಾವ್ದಾರು ಯಾರ್ಯಾರೊಬ್ಬರು ರಾಜೀನಾಮೆ ಕೊಟ್ಟು ಇವ್ರಿಗೆ ಅಲ್ಲಿ ಕಳಿಸ್ಬೇಕು. ಯಾರು ರಾಜೀನಾಮೆ ಕೊಟ್ಟಿರ್ತಾರೆ ಅವ್ರು ರಾಜ್ಯಸಭಾ ಮೆಂಬರ್ ಮಾಡ್ಕೋಬೇಕು,
Okay. So D K Shivakumar C C M ಆಗಬೇಕು ಅಂತಂದರೆ ಸಿದ್ದರಾಮಯ್ಯ ಲೋಕಸಭೆಗೆ ಹೋಗಬೇಕು.
ಹೋಗ್ಬೇಕು ಲೋಕಸಭೆ ಅಥವಾ ರಾಜ್ಯಸಭೆ ಎರಡರಲ್ಲಿ ಒಂದು ಹೋಗಿ ಅಲ್ಲಿ ಅಲ್ಲಿ ಅಲ್ಲಿನೂ ಗಟ್ಟಿ ಆಗ್ತಾರೆ, ಇಲ್ಲಿನೂ ಗಟ್ಟಿ ಆಗ್ತಾರೆ ನೋಡಿ.
ಓಕೆ. ಓಕೆ. ಸೊ
ಇಲ್ಲೊಂದು ಮಾತು ಖಡಕ್ಕಾಗಿ ಹೇಳ್ತೀನಿ ನಾನು, ನಾವು ಕರ್ನಾಟಕದ ಜನ ಗುಲಾಮರಲ್ಲ. ಹೈಕಮಾಂಡ್ ಹೇಳಿದ್ದೆಲ್ಲ ಕೇಳ್ತೇವಂತೆಲ್ಲ. ಯಾವತ್ತು ನೋಡಿ ನೀವು, ಅಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದರೆ ಇಲ್ಲಿ ಕಾಂಗ್ರೆಸ್ ಇರುತ್ತೆ, ಅಲ್ಲಿ ಕಾಂಗ್ರೆಸ್ ಇದ್ದರೆ ಇಲ್ಲಿ ಬಿ ಜೆ ಪಿ ಇರುತ್ತೆ. ನಾವು ಕರ್ನಾಟಕದವರು ಆ ಹೈಕಮಾಂಡ್ ಯಾರಿಗೆ ತಂದು ಹೇರ್ತೀನಿ ಅಂದರೆ ಒಪ್ಪವರಲ್ಲ. ಅಲ್ಲಿ ಹೈಕಮಾಂಡ್ ಒಪ್ಪಿದೆ, ಶಾಸಕರಿಗೆ ಒಪ್ಪಿಸ್ಕೊಳ್ಳೋ ಕರ್ತವ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರದು.
okay
ಅವರು ಶಾಸಕರ ಮನ ಯಾವ ರೀತಿ ಒಲಿಸ್ಕೋತಾರೋ ಅವ್ರು ಬಿಟ್ಟ ವಿಷಯ.
ಸಾಧ್ಯತೆ ಇದೆ.
ಶಾಮನೂರು ಶಿವಶಂಕರಪ್ಪ ಸಾಹೇಬ್ರಿದ್ದಾರೆ, ಎಚ್ ಕೆ ಪಾಟೀಲ್ ಇದ್ದಾರೆ, ಆರ್ ವಿ ದೇಶಪಾಂಡೆ ಇದ್ದಾರೆ, ಬಿ ಆರ್ ಪಾಟೀಲ್ ಇದ್ದಾರೆ, ನಮ್ಮ ಇವರು ಎಂತಾರು ಸಲಹೆಗಾರ ಆಗಿದಾರಲ್ಲ, ಆರ್ಥಿಕ ಸಲಹೆಗಾರರು ಕೊಪ್ಪಳದವರು, ಗಂಗ ಶಾಸಕರು ರಾಯರೆಡ್ಡಿ ರಾಯರೆಡ್ಡಿ ಅವರಿದ್ದಾರೆ.
ಹ್ಮ್
ಹಿಂಗೆ ಸೀನಿಯರ್ ಶಾಸಕರು ಸಾಕಷ್ಟು, ಪರಮೇಶ್ವರ್ ಅವರಿದ್ದಾರೆ, ಸತೀಶ್ ಅವರಿದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ. ಇವರೆಲ್ಲರಿಗೆ ವಿಶ್ವಾಸಕ್ಕೆ ತೊಗೊಂಡ್ರೆ ಡಿ ಕೆ ಶಿವಕುಮಾರ್ ಆಗಬೇಕು.
ಸೊ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಇರುವಂತಹ ಚಾಲೆಂಜು ಹಿರಿಯ ಶಾಸಕರನ್ನ ಓಲೈಕೆ ಮಾಡ್ಕೊಳ್ಳುವಂಥದ್ದು, ವಿಶ್ವಾಸಕ್ಕೆ ತಗೋಬೇಕು.
ಹಾಂ, ವಿಶ್ವಾಸ, ಹಾಂ, ಓಲೈಕೆ ಅಲ್ಲ, ವಿಶ್ವಾಸಕ್ಕೆ ತಗೋ. ಓಲೈಕೆ ಓಲೈಕೆ ಆಗೋ ಜನ ಅಲ್ಲ ಅವರು. ಯಾಕಂದರೆ ಎಂ ಬಿ ಪಾಟೀಲ್ಗೆ, ಸತೀಶ್ ಜಾರಕಿಹೊಳಿಗೆ ಇರೋ ಶ್ರೀಮಂತಿಕೆ ನೀವು ನೋಡಿರಲ್ಲ, ಅವರು ಹಣಕ್ಕದು ಆಸೆ ಪಡೋ ಜನ ಅಲ್ಲ ಅದು.
ಹೌದು.
ಅವರು ಅವ್ರಿಗೆ ವಿಶ್ವಾಸಕ್ಕೆ ತಗೋಬೇಕು, ಅವ್ರಿಗೆ ಗೌರವ ಕೊಡಬೇಕು. ಗೌರವ ಸನ್ಮಾನ ಇದು ಮುಖ್ಯ.
ಸೊ ಗೌರವ, ವಿಶ್ವಾಸ ಎರಡು.
ಸನ್ಮಾನ ಮೊದಲು ಸನ್ಮಾನ, ಆಮೇಲೆ ಗೌರವ, ಆಮೇಲೆ ವಿಶ್ವಾಸ. ಈ ಮೂರು ಮಾಡಿದರೆ D K Shivakumar C M ಆಗಕ್ಕೆ ಫಿಟ್. ಆಮೇಲೆ ಇವತ್ತು ಈಗ ಈ ಕ್ಷಣದಲ್ಲೇ ಇಕ್ಬಾಲ್ ಅನ್ಸಾರಿಗೆ, ಇಕ್ಬಾಲ್ ಹುಸೇನ್ಗೆ ಸನ್ಮಾನ ಮಾಡಬೇಕು,
ಓಕೆ. ನೋಡೋಣ ಸರ್, ಡಿ ಕೆ ಶಿವಕುಮಾರ್ ಆ ವಿಚಾರದಲ್ಲಿ ಯಾವೆಲ್ಲ ನಿರ್ಧಾರಗಳನ್ನು ಕೈಗೊಳ್ತಾರೆ ಅನ್ನೋದನ್ನ ಮುಂದಿನ ನೋಡೋಣ. ಸೊ ಇದಾಗಿತ್ತು ಚರ್ಚಾ ವಿಚಾರ ಕಾರ್ಯ.
ಈಗ
ನೋಡೋಣ, D K Shivakumar C M ಆಗಬೇಕು ಅಂತಂದರೆ ಹಿರಿಯ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಗೌರವ ಕೊಡಬೇಕು, ಜೊತೆಗೆ ಅವರಿಗೆ ಅವರನ್ನ ಸನ್ಮಾನನ ಕೂಡ ಮಾಡಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೊಡ್ತಿದ್ದಾರೆ.
ಸನ್ಮಾನಿಸ್ಬೇಕು. ಹೌದು.
ಸೊ ಡಿ ಕೆ ಶಿವಕುಮಾರ್ ಮುಂದೆ ಈ ಒಂದು ಸವಾಲಿದೆ. ಇದನ್ನು ಯಾವ ರೀತಿ ಯಾವ ರೀತಿಯಾಗಿ ಅವರು ಅದನ್ನು ಸ್ವೀಕಾರ ಮಾಡ್ತಾರೆ, ಯಾವ ರೀತಿಯಾಗಿ ಅದನ್ನು ಎದುರಿಸ್ತಾರೆ ಅನ್ನುವಂಥದ್ದನ್ನು ಕಾದು ನೋಡೋಣ. ಸೊ ಇದಾಗಿತ್ತು ಈ ಒಂದು ವಿಶೇಷವಾದಂಥ ಒಂದು ಚರ್ಚಾ ಕಾರ್ಯಕ್ರಮ. ನಮಸ್ಕಾರ.